ಇಪ್ಪತ್ತೇಳನೇ ತಾರೀಕು ಶುಕ್ರವಾರದಿಂದ ಆಷಾಢ ಶುಕ್ರವಾರ ಮೊದಲಾಗುತ್ತಾ, ನಾಲ್ಕು ಶುಕ್ರವಾರ ಒಂದು ಜಯಂತಿ ಮತ್ತು ದಿವಸ ಇಲ್ಲಿ ವಿಶೇಷ ಅಂತಂದು ಭಕ್ತಾದಿಗಳ ಸಂಖ್ಯೆ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ದರ್ಶನ ಮಾಡ್ಕೊಳ್ಳೋದು ಹಲವಾರು ವರ್ಷದಿಂದ ವರ್ಷ ವರ್ಷಕ್ಕೆ ಭಕ್ತಾದಿಗಳ ಒಂದು ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಕಳೆದ ವರ್ಷವೂ ಎಲ್ಲ ಶುಕ್ರವಾರನೂ ಒಂದು ಕನ್ಸರ್ವೇಟಿವ್ ಎಸ್ಟಿಮೇಟ್ ಪ್ರಕಾರ ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ಜನರು ಪ್ರತಿ ಶುಕ್ರವಾರ ಇಲ್ಲಿ ದರ್ಶನ ಮಾಡ್ಕೊಂಡಿರೋ ಒಂದು ಇದಿದೆ. ಈ ವರ್ಷ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರೋ ಒಂದು ನಿರೀಕ್ಷೆ ಇರೋದ್ರಿಂದ, ಪ್ಲಸ್ ಇಲ್ಲಿ ಭಕ್ತಾದಿಗಳಿಗೆ ಯಾವುದೇ ಥರದ ಅನನುಕೂಲ ಅಥವಾ ಯಾವುದೇ ಥರದ ಅಹಿತಕರ ಘಟನೆ ಆಗದಂತೆ ಕ್ರೌಡ್ ಮ್ಯಾನೇಜ್ಮೆಂಟ್ ಒಂದು ದೃಷ್ಟಿಯನ್ನಿಟ್ಕೊಂಡು ಹಲವಾರು ಭಕ್ತಾದಿಗಳಿಗೆ ಒಂದು ಅನುಕೂಲಕ್ಕೆ ಹಲವಾರು ಬದಲಾವಣೆಗಳನ್ನು ಈ ವರ್ಷ ಮಾಡಿದ್ದೇವೆ. ಅದು ತಮ್ಮೆಲ್ಲರ ಮುಖಾಂತರ ಭಕ್ತಾದಿಗಳ ಗಮನಕ್ಕೆ ತರೋಕ್ಕೆ, ಜನರ ಗಮನಕ್ಕೆ ತರೋಕ್ಕೆ ಇವತ್ತು ಇಲ್ಲಿ ಈ ಪ್ರೆಸ್ ಕಾನ್ಫರೆನ್ಸನ್ನು ಹಮ್ಮಿಕೊಂಡಿದ್ದೇವೆ. ಮೊದಲನೇದಾಗಿ ತಮ್ಮೆಲ್ಲರಿಗೂ ಈಗಾಗಲೇ ತಿಳಿಸಿರೋ ರೀತಿಯಲ್ಲಿ ಮೂರು ಥರದ ಕೆಟಗರೀಸಲ್ಲಿ ದರ್ಶನಕ್ಕೆ ಇದು ಮಾಡ್ತಾ ಇದ್ದೇವೆ. ಮೊದಲನೇದಾಗಿ ಉಚಿತ ದರ್ಶನ, ಎರಡನೇದು ಮುನ್ನೂರು ರೂಪಾಯಿ ದರ್ಶನ, ಮೂರನೇದು ಎರಡು ಸಾವಿರ ರೂಪಾಯಿಗೆ ದರ್ಶನ. ಸೊ ಇದರ ಇದರಲ್ಲಿ ಎಲ್ಲರಿಗೂ ಸಹ ಫ್ರೀ ಆಗಿರ್ಬೋದು, ತ್ರೀ ಹಂಡ್ರೆಡ್ ರುಪೀಸ್ ಆಗಿರ್ಬೋದು, ಟೂ ತೌಸಂಡ್ ರುಪೀಸ್ ಆಗಿರ್ಬೋದು. ಬೋರ್ಡಿಂಗ್ ಪಾಯಿಂಟ್ ಕಾಮನ್ನು ನಮ್ಮ ಲಲಿತ್ ಮಹಲ್ ಹತ್ರ ಇರುವ ಪಾರ್ಕಿಂಗ್ ಜಾಗದಲ್ಲೇ ಎಲ್ಲರೂ ಸಹ ಇರಬೇಕು. ಅಲ್ಲಿಂದನೇ ಮೂರು ಥರದ ಬಸ್ಸಸ್ಸಲ್ಲಿ ಉಚಿತದಾಗಿ ಬರೋರಿಗೆ ಭಕ್ತಾದಿಗಳಿಗೆ separate buses, three hundred ticket ಅವ್ರಿಗೆ separate bus and two thousand rupees ಅವ್ರಿಗೂ ಸಹ ಸಪ್ರೇಟ್ ಬಸ್ ಮಾಡಿದ್ದೇವೆ. ಯಾಕಂದರೆ ಬೆಟ್ಟದ ಮೇಲೆ ಪ್ಲೇಸ್ ತುಂಬ ಕಡಿಮೆ ಇರೋದ್ರಿಂದ ಇಲ್ಲಿ ಎಲ್ಲರೂ ಒಂದೇ ಕಡೆ ಕಾಂಗ್ರಿಗೇಟ್ ಆಗಿ ಸಪ್ರೇಟ್ ಮಾಡೋದು ತುಂಬ ಕಷ್ಟ ಸಾಧ್ಯವಾದ ಕೆಲಸ ಆಗಿರೋ ಕಾರಣ ಅಲ್ಲೇ ಪಾರ್ಕಿಂಗಲ್ಲೇ we are ಬೈಫರ್ಕೇಟಿಂಗ್, ಅಲ್ಲೇ ಮೂರು ಥರದ ಬಸ್ಸಲ್ಲಿ ಬರುತ್ತೆ. ಇಲ್ಲೂ ತ್ರೀ ಹಂಡ್ರೆಡ್ ರುಪೀಸ್ ತಮಗೆ ಫಸ್ಟ್ ಪಾಯಿಂಟ್ ಇವತ್ತು ಬೆಳಿಗ್ಗೆ ತೋರಿಸಿದ ರೀತಿಯಲ್ಲಿ ಅಲ್ಲಿ ಮಲ್ಟಿ ಲೆವೆಲ್ ಪಾರ್ಕಿಂಗ್ಗಿಂತ ಸ್ವಲ್ಪ ಆ ಸೈಡಲ್ಲಿ ಫ್ರೀ ಬಸ್ಸಸ್ ಎಲ್ಲ ಬಂದು ಅಲ್ಲಿ ನಿಂತ್ಕೊಂಡು ನಮ್ಮದೇನು ಒಳ್ಳೆಯ ಒಂದು ಕ್ಯೂ ಸಿಸ್ಟಮ್ ಆಗಿತ್ತು ಹಲವಾರು ವರ್ಷದಿಂದ, ಈ ವರ್ಷದಿಂದ ಅದನ್ನು ಬಳಕೆ ಮಾಡ್ತಾ ಇದ್ದೇವೆ. ಉಚಿತವಾಗಿ ಬರೋ ಬಸ್ಸಸ್ ಎಲ್ಲ ಅಲ್ಲಿ ನಿಲ್ತಾರೆ, ಬಸ್ ಭಕ್ತಾದಿಗಳು ಅಲ್ಲೇ ಇಳ್ಕೊಂಡು ಆ ಕ್ಯೂ ಸಿಸ್ಟಮಲ್ಲಿ ಎಂಟ್ರಿ ಆಗ್ತಾರೆ. ಅದೇ ರೀತಿ ನಮ್ಮ ಮಲ್ಟಿ ಲೆವೆಲ್ ಪಾರ್ಕಿಂಗಿಂದ ರೈಟ್ ಸೈಡಲ್ಲಿ ತ್ರೀ ಹಂಡ್ರೆಡ್ ರುಪೀಸ್ ಬಸ್ಸಸ್ ಬಂದು ಅಲ್ಲಿ ಇಳ್ಕೊಳ್ಳುತ್ತಾ ಅಲ್ಲಿಂದ ಹೋಗಿ ಆ ಕ್ಯೂ ಸಿಸ್ಟಮಲ್ಲಿ ಅವರು ಜಾಯಿನ್ ಆಗ್ತಾರೆ. ಎರಡು ಸಾವಿರ ರೂಪಾಯಿ ಟಿಕೆಟ್ ತೊಗೊಂಡ ಭಕ್ತಾದಿಗಳ ಬಸ್ಗಳು ಮಹಿಷಾಸುರ ಸ್ಟ್ಯಾಚ್ಯೂ ಹತ್ರ ಬರ್ತವೆ, ಅಲ್ಲಿ ಇಳ್ಕೊಂಡು ಆ ಕ್ಯೂ ಒಂದು ಸಪ್ರೇಟ್ ಇದೆ. ಸೊ ಮೂರು ಥರದ ಕ್ಯೂ ಸಿಸ್ಟಮ್ಸು ಇದೆ, ಆ ಕೆಟಗರಿ ಪ್ರಕಾರ ಕ್ಯೂ ಸಿಸ್ಟಮ್ಸ್ ಬರ್ತಾರೆ. ಕ್ಯೂ ಸಿಸ್ಟಮ್ಸಲ್ಲಿ ಎಲ್ಲ ಕಡೆ ಅವ್ರಿಗೆ ಕುಡಿಯೋ ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ, ಮತ್ತು ನಮ್ಮ ನಂದಿನಿ ಬಾದಾಮ್ ಹಾಲು, ಡ್ರೈ ಫ್ರೂಟ್ಸು ಎಲ್ಲರಿಗೂ ಕ್ಯೂವಲ್ಲಿ ತುಂಬ ಲೇಟ್ ಆದರೆ ಅಲ್ಲಿ ಕೊಡೋಂಥ ವ್ಯವಸ್ಥೆಯೂ ಸಹ ಭಕ್ತಾದಿಗಳ ದಾನ ದಾನಿಗಳಿಂದ ಮತ್ತು ನಮ್ಮ ದೇವಸ್ಥಾನದ ವತಿಯಿಂದ ನಾವು ಮಾಡಿಕೊಂಡಿದ್ದೇವೆ. ಈ ಈ ಚೇಂಜಸ್ ಮಾಡೋ ಮುಖ್ಯ ಉದ್ದೇಶ, ಕಳೆದ ಬಾರಿನೂ ರಶ್ ಹೆಚ್ಚಾದಾಗ ಸ್ವಲ್ಪ ಕ್ರೌಡ್ ಮ್ಯಾನೇಜ್ಮೆಂಟಲ್ಲಿ ಕೆಲವೊಂದು ತೊಂದರೆಗಳನ್ನು ನಾವು ನೋಡಿದ್ದೇವೆ. ಸೊ ಯಾವುದೇ ಥರದ ಅಹಿತಕರ ಘಟನೆ ನಡೆಯಬಾರ್ದಂತ ಕಂಪ್ಲೀಟಾಗಿ ಪೊಲೀಸು ಮತ್ತು ಜಿಲ್ಲಾಡಳಿತ, ಚಾಮುಂಡೇಶ್ವರಿ ದೇವಸ್ಥಾನದ ಒಂದು ಪ್ರಾಧಿಕಾರ ಎಲ್ಲರೂ ಸೇರಿಕೊಂಡು ಹಲವಾರು ಚೇಂಜಸ್ಗಳು ಸೊ that ಭಕ್ತಾದಿಗಳಿಗೆ ಅವರ ಕ್ಯೂವಲ್ಲೇ ಹೋಗಿ ಒಂದು ಶಾಂತಿಯಿಂದ ಅವರು ದರ್ಶನ ಮಾಡಿಕೊಂಡು ಮತ್ತೆ ತೆರಳುವಂಥ. ಇದರಲ್ಲಿ ಮುಖ್ಯ ಮುಖ್ಯವಾದ ಅಂಶ, ಮೂರು ಸಪ್ರೇಟ್ ಕ್ಯೂ ಸಿಸ್ಟಮ್ಸಲ್ಲಿ ಹೋಗಿ ದೇವಸ್ಥಾನದಲ್ಲಿ ಎಂಟ್ರಿ ಆದಮೇಲೆ ಎಕ್ಸಿಟ್ will be common. ನಮ್ಮ ಸ್ಟ್ಯಾಂಡರ್ಡ್ ಈ ಕಡೆ ಸೈಡಿಂದ ಬಂದು ಲೆಫ್ಟ್ ಸೈಡಲ್ಲಿ ಎಕ್ಸಿಟ್ ಆಗ್ತಾರೆ. ಸೊ ಎಲ್ಲೂ ಸಹ ಎಂಟ್ರಿ ದೇವಸ್ಥಾನಕ್ಕೆ ಹೋಗೋರು, ದೇವಸ್ಥಾನದಿಂದ ತೆರಳೋರು ಎಲ್ಲೂ ಸಹ ದೇವಸ್ಥಾನದಲ್ಲಿ ಮಿಕ್ಸ್ ಆಗದೆ ಇರೋಂಗೆ ವ್ಯವಸ್ಥೆ ಮಾಡಿಕೊಂಡಿದ್ದೇವೆ. ಸೊ ಈ ಕಾರಣಕ್ಕಾಗಿ ದೇವಸ್ಥಾನದಲ್ಲಿ ತುಂಬ ಪ್ಲೇಸ್ ಕನ್ಸ್ಟ್ರೆಂಟು ಇದೆ. ಎಲ್ಲೂ ಹೋಲ್ಡಿಂಗ್ ಏರಿಯಾ, ಕಾಮನ್ ಹೋಲ್ಡಿಂಗ್ ಏರಿಯಾಗೂ ಜಾಗ ಇರಲಾರ್ದದ ಕಾರಣ ಫುಟ್ವೇರ್ಗೆ ನಾವು ಪಾರ್ಕಿಂಗಲ್ಲೇ ವ್ಯವಸ್ಥೆ ಮಾಡಿಕೊಂಡಿದ್ದೇವೆ. ಯಾವುದೋ ಬಸ್ಸಲ್ಲಿ ಅಥವಾ ಇಲ್ಲಿ ಮೇಲೆ ಬಂದು ಅವರ ಒಂದು ಫುಟ್ವೇರ್ ಬಿಡೋದಕ್ಕೆ ಅವಕಾಶ ಇರೋದಿಲ್ಲ. ಯಾಕಂದರೆ ಎಲ್ಲೂ ಸಹ ಎಂಟ್ರಿ ಆಗೋರೇ ಸಪ್ರೇಟ್, ಎಕ್ಸಿಟೇ ಸಪ್ರೇಟ್ ಇರೋದ್ರಿಂದ ಆ ಫುಟ್ವೇರ್ಗೆ ಇಲ್ಲಿ ಬೆಟ್ಟದ ಮೇಲೆ ವ್ಯವಸ್ಥೆ ಮಾಡೋಕ್ಕೆ ಆಗ್ತಾ ಇಲ್ಲ. ಆದ್ದರಿಂದ ಜಿಲ್ಲಾಡಳಿತ ಪರವಾಗಿ ಎಲ್ಲ ಭಕ್ತಾದಿಗಳ ಹತ್ರ ಮನವಿ, ತಮ್ಮ ವಾಹನಗಳಲ್ಲೇ ಅಥವಾ ಅಲ್ಲಿ ನಾವು ಪಾರ್ಕಿಂಗಲ್ಲಿ ಒಂದು ಫುಟ್ವೇರ್ಗೆ ಒಂದು ಸ್ಟ್ಯಾಂಡ್ ಮಾಡ್ತಾ ಇದ್ದೇವೆ. ಸೊ ಅಲ್ಲಿ ಆದರೂ ತಾವು ಬಿಡಬೇಕಂತ ಮನವಿ ಮಾಡ್ತಾ ಇದ್ದೇವೆ. ಸೊ ಫ್ರೀ ಬಸ್ಸಸ್ ಏನು ನಾವು ಉಚಿತ ದರ್ಶನದ ಬಸ್ಸಸ್ಸು ಲಲಿತ್ ಮಾಲಿಂದನೂ ಸ್ಟಾರ್ಟ್ ಆಗುತ್ತಾ, ಪ್ಲಸ್ ನಮ್ಮ ಸಿಟಿ ಬಸ್ ಸ್ಟ್ಯಾಂಡಿಂದ ಚ ಸ್ಟಾರ್ಟ್ ಆಗುತ್ತಾ. ಶುಕ್ರವಾರ ದಿನಗಳಲ್ಲಿ ಏನು ಲಲಿತ್ ಮಾಲಿಂದ ಸ್ಟಾರ್ಟ್ ಆಗೋ ಬಸ್ಸುಗಳು ಸಹ ಉಚಿತವಾಗಿಯೇ ಇರುತ್ತಲ್ಲ. ಅಲ್ಲಿ ಸಿಟಿ ಬಸ್ ಸ್ಟ್ಯಾಂಡಿಂದ ಸ್ಟಾರ್ಟ್ ಆಗೋ ಬಸ್ಗಳಿಗೆ ಅವರು ಮೆನ್ಗೆ ಚಾರ್ಜ್ ಮಾಡ್ತಾರೆ ಅಸ್ ಯೂಶುವಲ್. ಮಹಿಳೆಯರಿಗೆ ಶಕ್ತಿ ಯೋಜನೆ ಅನ್ವಯವಾಗುತ್ತಾ. Three hundred rupees and two thousand ರುಪೀಸ್ದಂತೂ ಕೇವಲ ನಾವು ಟಿಕೆಟ್ಸ್ ಇಲ್ಲಿ ಲಲಿತ್ ಮಹಲ್ ಪಾರ್ಕಿಂಗಲ್ಲೇ ಟಿಕೆಟ್ ತೊಗೊಂಡು ಅಲ್ಲೇ ಸಪ್ರೇಟ್ ಬಸ್ಸಿನ ವ್ಯವಸ್ಥೆನೂ ಮಾಡಲಾಗಿದೆ. ಫಸ್ಟ್ ಬಸ್ ಬೆಳಗ್ಗೆ ಐದು ಗಂಟೆಗೆ ಓಡುತ್ತಾ ಪ್ರತಿ ದಿವಸ, ಫ್ರೈಡೇ, ಸ್ಯಾಟರ್ಡೆ, ಸಂಡೇ. ಕೊನೆಯ ಬಸ್ ಎಂಟು ಗಂಟೆಗೆ ಈಗ ಅಲ್ಲಿ ಬೈ ಮಿಸ್ಟೇಕ್ ಒಂಬತ್ತು ಅಂತ ಹೇಳಿದ್ವಿ, ಅದು ಎಂಟು ಗಂಟೆಗೆ ಇದು ಇಲ್ಲಿ ಮ್ಯಾಕ್ಸಿಮಮ್ ಎಂಟೂವರೆ ಒಂಬತ್ತರೊಳಗೆ ಇಲ್ಲಿ ತಲುಪುವಂಥ ವ್ಯವಸ್ಥೆ. So eight o'clock will be the last bus. ಎಷ್ಟೇ ಜನರು ಎಂಟು ಗಂಟೆ ಒಳಗೆ ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದರು ಸಹ ಅವರೆಲ್ಲರನ್ನೂ ಕರ್ಕೊಂಡು ಬಂದು ದರ್ಶನ ಮಾಡಿಕೊಂಡೇ ವಾಪಸ್ ಬಿಡೋಂಥ, ಎಲ್ಲರಿಗೂ ದರ್ಶನ ಮಾಡಿಸೋಂಥ ಜವಾಬ್ದಾರಿ ಜಿಲ್ಲಾಡಳಿತ ತೆಗೆದುಕೊಳ್ಳುತ್ತಾ, ಅದೇ ರೀತಿ ಯಾವುದೇ ಥರದ ಪ್ರೈವೇಟ್ ವೆಹಿಕಲ್ಸ್ಗೆ ಈ ಬಾರಿ ನಾವು ಬೆಟ್ಟಕ್ಕೆ ಪ್ರವೇಶ ಮಾಡಿ ಕೊಡಿಸ್ತಾ ಇಲ್ಲ. ಲಾಸ್ಟ್ ಇಯರು ತಾವು ನೋಡಿರ್ಬೋದು, ಕೆಲವೊಬ್ಬರು ಪಾಸಿನ ವ್ಯವಸ್ಥೆ ಲಾಸ್ಟ್ ಇಯರೇ ರದ್ದು ಮಾಡಲಾಗಿತ್ತು. ಬಟ್ ಕೆಲವೊಂದು ಬೇರೆ ಬೇರೆ ಲೆಟರ್ಸ್ ರೆಕಮೆಂಡೇಶನ್ಸ್ ಮುಖಾಂತರ ಅನುವು ಮಾಡಿಕೊಟ್ಟಿದ್ವಿ. ಬಟ್ ಕೆಲವೊಂದು ಮೇಲೆ ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರೋ ಕಾರಣ ಇಲ್ಲಿ ಗಾಡಿಗಳ ಪಾರ್ಕಿಂಗ್ ಆಗಿರ್ಬೋದು, ಆ ಸಪ್ರೇಟ್ ಅವ್ರಿಗೆ ದರ್ಶನ ಮಾಡಿಸ್ಕೊಡೋದ್ರಲ್ಲಿ ತುಂಬ ಸ್ವಲ್ಪ ಅನನುಕೂಲ ಆಯಿತು, ಭಕ್ತಾದಿಗಳಿಗೂ ಆಯಿತು. ಅದು ಆ ಅದನ್ನು ಮನಗಟ್ಟು ಯಾವುದೇ ಕಾರಣಕ್ಕೂ ಈ ಬಾರಿ ಯಾವುದೇ ಪ್ರೈವೇಟ್ ವೆಹಿಕಲ್ ಎಕ್ಸೆಪ್ಟ್ ಪ್ರೋಟೋಕಾಲ್ ಇರೋಂಥವ್ರು ಅವರ ವಾಹನದಲ್ಲಿ ಬಂದರೆ ಮಾತ್ರ ಅವರ ವೆಹಿಕಲನ್ನು ಬಿಡ್ತೇವೆ ಹೊರತು ಉಳಿದವ್ರು ಎಲ್ಲರೂ ಸಹ ಬಸ್ಸಿನ ಪಾರ್ಕಿಂಗಲ್ಲಿ ನಿಲ್ಲಿಸಿ two thousand rupees three hundred ಅವರ ಒಂದು ಉಚಿತ ದರ್ಶನ ಪಡೆದುಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಅದೇ ರೀತಿ ಫುಲ್ ಡೇ ತಮ್ಮ ಮಾಧ್ಯಮದವರ ಒಂದು ಫೀಡ್ಬ್ಯಾಕ್ ಮೇರೆಗೆ V I Ps full day ಬಂದರೆ ಭಕ್ತಾದಿಗಳಿಗೂ ಸಹ ಹಲವಾರು ಸಲ ಅದು ತೊಂದರೆ ಆಗೋದ್ರಿಂದ ಬೆಳಿಗ್ಗೆ ಐದರಿಂದ ಹತ್ತರೊಳಗೆ ಯಾರೇ ವಿ ಐ ಪಿಸ್ ಬಂದರೂ ಬೆಳಿಗ್ಗೆ ಐದರಿಂದ ಹತ್ತು ಗಂಟೆ ಒಳಗೆ ಬರೋದಕ್ಕೆ ತಮ್ಮ ಮುಖಾಂತರನೂ ಮನವಿ ಮಾಡ್ತೀವಿ. ಆ ಟೈಮ್ ಸ್ಲಾಟಲ್ಲಿ ಮಾತ್ರ ಅವ್ರಿಗೆ ವಿ ಐ ಪಿ ಇದರಲ್ಲಿ ಬಿಟ್ಕೊಡೋಕ್ಕೆ ಅವಕಾಶ ಮಾಡ್ತೇವೆ. ಅದೇ ರೀತಿ ಮೂರು ಥರದ್ದು ಫ್ರೀ ಮತ್ತು ತ್ರೀ ಹಂಡ್ರೆಡ್ ಟೂ ತೌಸಂಡ್ ಹೇಳಿದ್ವಿ. ಪ್ಲಸ್ ಪಾದದ ಮೇಲೆ ಬರೋರಿಗೆ ಅವ್ರಿಗೊಂದು ಅಡ್ ಒಂದು ಭಕ್ತಿಯಿಂದ ಪಾದ ಹತ್ತಿ ಬರೋದ್ರಿಂದ ಅವ್ರಿಗೆ ಹತ್ತಿದ ತಕ್ಷಣ ಇವು ಯಾವುದೂ ಮೂರು ಕ್ಯೂ ಅಲ್ಲಿ ಮಿಕ್ಸ್ ಹೋಗೋದಿಲ್ಲ, ಅವ್ರಿಗೆ ಡೈರೆಕ್ಟ್ ದೇವಸ್ಥಾನದಲ್ಲಿ ಎಂಟ್ರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಪ್ರೈವೇಟ್ ಅವ್ರು ಆಟೋಸಲ್ಲಿ ತಂದು ಕೊಡೋಂಥ ವ್ಯವಸ್ಥೆ ಇರ್ತಿತ್ತು. ಈ ಟೈಮ್ ತುಂಬ ಇವೆಲ್ಲ ಚೇಂಜಸ್ ಆಗಿರೋ ಕಾರಣ ಯಾವುದೇ ಥರದ ಪ್ರೈವೇಟ್ ಆಟೋಸಲ್ಲಿ ಬಂದು ಇಲ್ಲಿ ಅವ್ರಿಗೆ ಹಂಚೋದಕ್ಕೆ ಬೆಟ್ಟದ ಮೇಲೆ ನಾವು ಅವಕಾಶ ಮಾಡಿ ಕೊಡ್ತಾ ಇಲ್ಲ. ಈಗಾಗಲೇ ಯಾರ್ಯಾರು ಅಪ್ರೋಚ್ ಆಗಿದ್ದಾರೆ ಅವ್ರ ಗಮನಕ್ಕೂ ತಂದಿದ್ದೇವೆ. ತುಂಬ ಜನರು ಬಂದರೆ ಇಲ್ಲಿ ಇದು. ಸೊ ಮೊದಲನೇ ಶುಕ್ರವಾರ ನಮ್ಮ ದೇವಸ್ಥಾನದ ವತಿಯಿಂದನೇ ದಾಸೋಹವನ್ನು, ದಾಸೋಹದ ಪ್ಲೇಸು ಸಹ ಪ್ರತಿ ವರ್ಷ ಮಲ್ಟಿ ಲೆವೆಲ್ ಪಾರ್ಕಿಂಗಲ್ಲಿ ನಡೀತಾ ಇತ್ತು. ಈಗ ಅದನ್ನು ಎಂಟ್ರಿ ಪಾಯಿಂಟ್ ಆಗಿರೋ ಕಾರಣ ಎಕ್ಸಿಟಲ್ಲಿ ಮಹಿಷಾಸುರನಿಂದ ಸ್ಟ್ರೈಟ್ ಹೋದ್ಮೇಲೆ ಖಾಲಿ ಜಾಗ ಇದೆ ನಮ್ಮದು ಫಾರೆಸ್ಟ್ ಅವ್ರದ್ದು ಅಂದ್ ಹಚ್ಕೊಂಡು ಅಲ್ಲಿ ಖಾಲಿ ಜಾಗದಲ್ಲಿ ದಾಸೋಹಕ್ಕೆ ಅಟ್ಲೀಸ್ಟ್ ಒಂದೇ ಟೈಮ್ಗೆ ಒಂದು ಸಾವಿರ ಜನರಕ್ಕೂ ಹೆಚ್ಚು ಜನರು ಕೂತ್ಕೊಂಡು ಊಟ ಮಾಡೋಕ್ಕೂ ಸಹ ಅಲ್ಲಿ ವ್ಯವಸ್ಥೆ ಮಾಡ್ತಾ ಇದ್ದೆ. ಮೊದಲನೇ ವಾರ ಅದು ನಮ್ಮ ದೇವಸ್ಥಾನದ ವತಿಯಿಂದನೇ ದಾಸೋಹ ಅರೇಂಜ್ ಮಾಡಿದ್ದೆ. ಮೊದಲನೇ ವಾರ ಅಥವಾ ಯಾವುದೇ ಪ್ರೈವೇಟ್ ವೆಹಿಕಲಲ್ಲಿ ತಂದು ಊಟ ಮಾಡೋದಕ್ಕೆ ಯಾವತ್ತೂ ಕೊಡಲ್ಲ. ಬಟ್ ದಾಸೋಹದ ಬಗ್ಗೆ ದಾನ ದಾನಿಗಳಿಂದ ಬೇಡಿಕೆ ಇದೆ, ನಮಗೆ ಆಟೋದಲ್ಲಿ ಬೇಡ ಬಂದು ಕೊಡ್ತೀವಿ ಅಂತ.
ನಾವು
ಬಟ್ ಮೊದಲನೇ ವಾರ ಯಾವ ರೀತಿ ಆಗುತ್ತೋ ನೋಡ್ಕೊಂಡು ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ. ಬಟ್ ಮೊದಲನೇ ವಾರ ನಾವು ದೇವಸ್ಥಾನದ ವತಿಯಿಂದನೇ ದಾಸೋಹ ಮಾಡಿಕೊಡ್ತಾ ಇದ್ದೀವಿ.
ಸರಿ, ಎಂಟ್ರಿ ಪಾಯಿಂಟ್ ನೋಡಿದ್ವು ನಾವು, ತಾವು ಪ್ರತ್ಯೇಕವಾಗಿರುವಂಥದ್ದು. ಬಟ್ ಎಕ್ಸಿಟ್ ಪಾಯಿಂಟ್ ಯಾವುದು ಅಂತ, ಎಲ್ಲಿಂದ ಹೋಗ್ಬೇಕು ಅಂತ ಗೊತ್ತಾಗಿಲ್ಲ.
ಅಲ್ಲ, ಎಕ್ಸಿಟ್ ದೇವಸ್ಥಾನದಿಂದನೇ ಬಂದು ಕಾಮನ್ ಎಕ್ಸಿಟ್ ಇಲ್ಲಿ ರೈಟ್ ಸೈಡಿಂದ ಬಂದು ಈ ಕಡೆಯಿಂದ ಈ ಮಹಿಷಾಸುರದಿಂದ ಸ್ಟ್ರೈಟ್ ಹಂಗೆ ಹೋಗ್ಬಿಡ್ತಾರೆ.
ಈ ಕಡೆ ಅದೇ ಒಂದು Exit point ಒಂದೇ, ಯಾರೇ ಹಾ ಎಲ್ಲರಿಗೂ two thousand fifty three hundred ಎಲ್ಲರಿಗೂ ಎಕ್ಸಿಟ್ ಪಾಯಿಂಟ್.
Exit point is common. ದೇವಸ್ಥಾನದಿಂದ ಎಕ್ಸಿಟ್ ಆಗೋದು ಅಲ್ಲ, ದೇವಸ್ಥಾನದ ಒಳಗೆ ಹೋದ್ಮೇಲೆ ದರ್ಶನ ಎಲ್ಲರದು ದೇವಸ್ಥಾನದ ಒಳಗೆ ದೇವ್ರ ಮುಂದೆ ಎಲ್ಲರೂ ಒಟ್ಟಿಗೆ ದರ್ಶನ ಆಗುತ್ತಾ.
ಹಾ,
So exit will be common.
ಹಿರಿಯ ನಾಗರಿಕರಿಗೆ ಏನಾದ್ರು ಪ್ರತ್ಯೇಕ ವ್ಯವಸ್ಥೆ ಆಗಿದೆಯಾ ಸರ್?
ಅಲ್ಲ, ಈಗ ಈಗ ಅದನ್ನೇ ಕೇಳಿದ ರೀತಿಯಲ್ಲಿ ಈಗ ತುಂಬ ಬೇರೆ ಬೇರೆ ದೇವಸ್ಥಾನಗಳಲ್ಲೂ ನಾರ್ಮಲ್ ಡೇಸಲ್ಲಿ ಪ್ರತ್ಯೇಕ ವ್ಯವಸ್ಥೆ ಇರುತ್ತೆ.
ಎಬೋ ಸಿಕ್ಸ್ಟಿ ಅವ್ರಿಗೆ
ಒಂದು ಸ್ಪೆಷಲ್ ಡೇಸ್ ತುಂಬ ಕ್ಯೂ ಜಾಸ್ತಿ ಇರೋದ್ರಿಂದ ಎಲ್ಲ ಥರದ ಸ್ಪೆಷಲ್ ಇದನ್ನು ಸಹ ಇದು ಮಾಡ್ತಾರೆ. ಸೊ ಇಲ್ಲಿ ಕ್ರೌಡು ಜಾಸ್ತಿ ಇದೆ, ಪ್ಲೇಸು ಕನ್ಸ್ಟ್ರೆಂಟ್ ಇರೋದ್ರಿಂದ ಸಪ್ರೇಟ್ ಸಪ್ರೇಟ್ ವ್ಯವಸ್ಥೆ ಮಾಡೋದಕ್ಕೆ ಡ್ಯೂ ಟು ಸ್ಪೇಸ್ ಕನ್ಸ್ಟ್ರೆಂಟ್ ಆಷಾಢದ ಶುಕ್ರವಾರ, ಶನಿವಾರ, ಭಾನುವಾರಗಳಲ್ಲಿ ಆ ಟೈಪ್ ಸ್ಪೆಷಲ್ ಅರೇಂಜ್ಮೆಂಟ್ಸ್ ಏನೂ ಬರ್ತೀವಿ. ಉಳಿದಿದ್ದ ವಾರದಲ್ಲಿ ಬಂದರೆ
ಮಾಡಬೇಡಿ ಸರ್. ಅವರು ಏನಾದ್ರು ಪ್ರಾಬ್ಲಮ್ ಇರುತ್ತೆ, ಆರೋಗ್ಯ ಸರಿ ಇರಲ್ಲ, ಆ ಟೈಮಲ್ಲಿ ಆಂಬುಲೆನ್ಸ್ ಬರಲ್ಲ, ಒಂದೇ ಪ್ರಾಬ್ಲಮ್.
ಅಲ್ಲ, ಅದಕ್ಕೆ ಯಾವುದೇ ಥರದ ಸ್ಪೆಷಲ್ ಅರೇಂಜ್ಮೆಂಟ್ಸ್ ಇಲ್ಲ. ಉಳ್ ಆಷಾಢ ಶುಕ್ರವಾರ, ಶನಿವಾರ, ಭಾನುವಾರ ಬಿಟ್ಟು ಬೇರೆ ದಿವಸದಲ್ಲಿ ಬಂದರೆ ಯಥಾಸ್ಥಿತಿ ಸೀನಿಯರ್ ಸಿಟಿಸನ್ಸ್ಗೆ ಏನಿದೆ ಅದನ್ನು ಮಾಡಿಕೊಡ್ತೇವೆ.
ಸರ್, ರಿಲೇಟೆಡ್ ಟು that, ಚಿಕ್ಕ ಮಕ್ಕಳು ಏನಾದರೂ ಬಂದರೆ ಎಮರ್ಜೆನ್ಸಿ ಏನಾದರೂ ಇದೆಯಾ ಸರ್?
madam ಮೇಡಮ್ ಈಗ ಎರಡು ಸಾವಿರ ರೂಪಾಯಿ ಟಿಕೆಟ್ ಇದೆಯಲ್ಲ, ಅದಕ್ಕೆ ಏನ್ ಕಿಟ್ ಕೊಡ್ತಾ ಇದ್ದಾರೆ, ಆ ಕಿಟ್ಟು ಗೌ
ಚಿಕ್ಕ ಮಕ್ಕಳು ಕೈ ಎತ್ಕೊಂಡ್ ಬರ್ತಾರಲ್ಲ ಅವರು.
ಅದರಿಂದ ತುಂಬಾನೇ ಜಾಸ್ತಿ ಆಗ್ತದೆ ಕ್ರೌಡ್. ಅದೊಂದು ಅವಾಯ್ಡ್ ಮಾಡಿದ್ರೆ ಬೆಸ್ಟ್ ಸರ್.
ನೀವು ಡೈರೆಕ್ಟ್ ದರ್ಶನ ಅಂತಿದಂಗೆನೆ ಜನ ಜಾಸ್ತಿ ಆಗ್ಬಿಡ್ತಾರೆ.
ಡೈರೆಕ್ಟ್ ದರ್ಶನ ಅಂತಿದ್ದಂಗೆ ಜನ ಎಲ್ಲ ಅಲ್ಲಿ ಕ್ರೌಡ್ ಆಗಿ ಹೋಗ್ತಾರೆ, ನಿಮ್ಗೆ ಅದನ್ನ ಮ್ಯಾನೇಜ್ ಮಾಡಕ್ ಆಗೋದಿಲ್ಲ. ಯಾಕಂದ್ರೆ
ಅಲ್ಲ, ಅಲ್ಲಿ ಅಲ್ಲಿನೂ ಡೈರೆಕ್ಟ್ ದರ್ಶನ ಅಂದರೆ ಕಂಪ್ಲೀಟ್ ಬ್ಯಾರಿಕೇಡಿಂಗ್ ಕ್ಯೂ ಸಿಸ್ಟಮ್, ಅವ್ರಿಗೆ ಸಪ್ರೇಟ್ ಕ್ಯೂ ಸಿಸ್ಟಮ್ ಮಾಡ್ಕೊಂಡಿದ್ದೇವೆ.
ಈಗ ಡೈರೆಕ್ಟ್ ದರ್ಶನ ಹೇಗೆ ಇದ್ರು ಸರ್, ಈ ಸಾವಿರ ಮೆಟ್ಲು ತುಂಬಾ ಈಸಿ, ತಿರುಪತಿ ತರ ನಿಮ್ಗೆ ದೊಡ್ಡದಿಲ್ಲ.
ಅದಕ್ಕೂ ಲೆಂದಿ ಕ್ಯೂ ಇದೆ, ಹಿಂಗ್ ಹೋಗಿ ಸುತ್ಕೊಂಡ್ ಬರ್ತಾರೆ. ಅಲ್ಲಲ್ಲ, ಈಗಲೇ ಜನ ಜಾಸ್ತಿ ಜನ ಆಗ್ತಾ ಇದ್ದಾರೆ.
ಇದಂತೂ ಬೇಡ ಅಂತ ಅನ್ಕೋತೀವಿ, ಯಾಕಂದ್ರೆ ಅದನ್ನ ಮ್ಯಾನೇಜ್ ಮಾಡಕ್ ಆಗಲ್ಲ.
ನೀವು ಈ ತರ ಡೈರೆಕ್ಟ್ ದರ್ಶನ ವ್ಯವಸ್ಥೆ
ಮೆಟ್ಲಂತೂ
ಅಲ್ಲ, ಡೈರೆಕ್ಟ್ ದರ್ಶನ ಅಂದರೆ ಡೈರೆಕ್ಟ್ ಅಂದರೆ ಅವ್ರಿಗೂ ಅವ್ರಿಗೆ ಸಪ್ರೇಟ್ ಕ್ಯೂ ಸಿಸ್ಟಮ್ ಇದೆ. ಅಲ್ಲೂ ಸಹ ಕಂಪ್ಲೀಟ್ ಬ್ಯಾರಿಕೇಡಿಂಗ್ ಆಮೇಲೆ ಕ್ಯೂ ಸಿಸ್ಟಮ್ ಇದೆ, ಆ ಕ್ಯೂ ಸಿಸ್ಟಮು ಇದೆ.
ಅದಕ್ಕೆ ನೀವು ಇಲ್ಲಿ ಕ್ಯೂ ಸಿಸ್ಟಮ್ ಮಾಡ್ತೀರಾ? ಇಲ್ಲಿ ಕ್ಯೂ ಅಲ್ಲಿಗಿಂತ ಇದು ಬೆಟರ್ ಅಂತ ಹೇಳ್ಬಿಟ್ಟು ಇಲ್ಲಿ ಜನ ಜಾಸ್ತಿ
ಜನ ಜಾಸ್ತಿ ಆಗ್ಬಿಡ್ತಾರೆ.
ಇಲ್ಲ, ಅವ್ರಿಗೆ ನಾನು ಹೇಳ್ತಾ ಇದ್ದೆ ಇಷ್ಟೇ,
ಆಗ್ಬಿಡ್ತಾರೆ,
ಈಸಿ ಇದೆ ಸಾವಿರ ಮೆಟ್ಲು ಹತ್ತೋದು.
ಡೈರೆಕ್ಟ್ ಅಂದರೆ ಡೈರೆಕ್ಟ್ ಟೆಂಪಲ್ ಅಲ್ಲ, ಅವ್ರಿಗೂ ಸಹ ಸಪ್ರೇಟ್ ಕ್ಯೂ ಸಿಸ್ಟಮ್ ಇದೆ ಅಂತ ಹೇಳ್ತಾ ಇದ್ದೀನಿ. ಇವು ಮೂರು ಕ್ಯೂ ಸಿಸ್ಟಮ್ ಜೊತೆಗೆ ಅವ್ರದ್ದು ಒಂದು ಪ್ರತ್ಯೇಕವಾದ ಸಿಸ್ಟಮ್ ಇದೆ. ಅವ್ರದ್ದು ಅಲ್ಲಿ ಅಲ್ಲಿ ಮತ್ತೆ ಟೆಂಪಲ್ ಮುಂದ್ಗಡೆ ನಾರ್ಮಲ್ ಕ್ಯೂಗೆ ಜಾಯ್ನ್ ಆಗ್ತಾರೆ.
ಇಲ್ಲ, ಅದೆಲ್ಲ ಸರ್, ಎಲ್ಲ ಸೇರ್ಕೊಂಡಾಗ ಕ್ರೌಡ್ ಜಾಸ್ತಿ ಆಗುತ್ತೆ ಅಂತ ಎಲ್ಲ ಕ್ಯೂ ಜಾಯಿನ್ ಆದಾಗ
ಇಲ್ಲಿ ಮೆಟ್ಲಲ್ಲಿ ಜಾಸ್ತಿ ಆಗ್ತಾರೆ ಅಂತ.
ಅಲ್ಲ, ಅದನ್ನ ಆ ರೀತಿ ತುಂಬ ಜಾಸ್ತಿ ಆದರೆ ಕೆಳಗಡೆನೆ ಹತ್ತೋ ಟೈಮಲ್ಲೇ ಸ್ವಲ್ಪ ಫೇಸ್
ಕ್ರೌಡ್ ಜಾಸ್ತಿ.
ಹಂಗ್ ಮಾಡಿ ಅಲ್ಲಿ ಹಂಗ್ ಹಂಗ್ ಮಾಡಿ ಹಂಗ್ ಮಾಡಿ ಅಲ್ಲಿ ಮಾಡಿದ್ರೆ ಎಸ್, ಕೆಳಗಡೆ ಮಾಡೋದು ಈಸಿ ಇದೆ ನಿಮಗೆ.
ಫೇಸಲ್ಲಿ ಕಂಟ್ರೋಲ್ ಮಾಡಬೇಕಾಗುತ್ತೆ ಅಲ್ಲಿ. ಯಾಕಂದರೆ ಬೆಟ್ಟದ ಮೇಲೆ ಕಂಟ್ರೋಲ್ ಮಾಡೋದು ಕಷ್ಟ, ಕೆಳಗಡೆ ಈ ಕಡೆ ಈ ಭಕ್ತಾದಿಗಳು ಜಾಸ್ತಿ ಇದೆ, ಬಸ್ ಬಿಡೋದನ್ನ ಕಂಟ್ರೋಲ್ ಮಾಡ್ಕೊತೀವಿ. ಇಲ್ಲಿ ಈ ಕ್ಯೂ ಜಾಸ್ತಿ ಆದರೆ ಅಲ್ಲಿ ಬೆಟ್ಟ ಪಾದದ ಹತ್ರನೇ ಅಲ್ಲಿ ಬೇಕಾದ್ರೆ ವೇಟಿಂಗ್ ಏರಿಯಾ ಟೈಪ್ ಮಾಡ್ಕೊಂಡು ಬಿಡೋ ಅಂಥ ವ್ಯವಸ್ಥೆ ಮಾಡ್ತೇವೆ.
ಅದಕ್ಕೆ ಮಾಡಿ ಅದನ್ನ ಮಾಡಿ ಸರ್, ಹಂಗ್ ಮಾಡಿದ್ರೆ ಅನುಕೂಲ ಆಗ್ತದೆ.
ಸ್ವಲ್ಪ ವೇಟಿಂಗ್ ಏರಿಯಾ ಟೈಪು ಅಲ್ಲಿ ಕೆಳಗೆ ಇಲ್ಲಿ ತುಂಬ ರಶ್ ಇದೆ ಅಂತಂದರೆ ವೇಟಿಂಗ್ ಏರಿಯಾ ಟೈಪ್ ಮಾಡ್ತೇವೆ.
ಇಲ್ಲಾಂದ್ರೆ ನಮ್ಮವ್ರಿಗೆ ಬೆಟ್ಟ ಹತ್ತೋದು ತುಂಬಾ ಈಸಿ. ಪ್ರತಿನಿತ್ಯ ವಾಕಿಂಗ್ ಮಾಡೋರೇ ಜಾಸ್ತಿ ಜನ ಇದ್ದಾರೆ ಅಲ್ಲಿ ಬೆಟ್ಟದಲ್ಲಿ.
ತ್ರೀ ಹಂಡ್ರೆಡ್ ಎರಡು ಸಾವಿರ ರೂಪಾಯಿ ಟಿಕೆಟ್ ಸಿಗಲ್ಲ ಸರ್.
ಬೆಟ್ಟದ ಮೇಲೆ ಯಾವುದೂ ಸಿಗಲ್ಲ.
ಯಾಕಂದ್ರೆ ಕೆಲವರು ಬೆಟ್ಟಕ್ಕೂ ಬರ್ತಾರೆ.
ಅಲ್ಲ, ಮೆಟ್ಲು ಹತ್ಕೊಂಡವ್ರು ಬರೋರಿಗೆ ಅವ್ರಿಗೆ ಸಪ್ರೇಟೇ ಕ್ಯೂ ಸಿಸ್ಟಮ್ ಇದೆ. ಅವ್ರಿಗೆ ತ್ರೀ ಹಂಡ್ರೆಡು ಟೂ ತೌಸಂಡ್ ಮತ್ತೆ ಈ ಕಡೆ ಬರೋ ಅವಕಾಶ ಇಲ್ಲ.
ಮೇಲ್ಗಡೆ ಆ ಟಿಕೆಟ್ ಸಿಗಲ್ಲ.
ಮೇಲ್ಗಡೆ ಯಾವುದೇ ಥರದ ಟಿಕೆಟ್ ಮಾರಾಟ ಇಲ್ಲ. ಏನದು ಕ್ಯೂ, ಅದರಲ್ಲಿ ಬರೀ ಮೂರನ್ನ ಮಾತ್ರ ಬಳಸ್ತಾ ಇದ್ದೀವಿ.
ಕ್ಯೂ
ಲಾಸ್ಟ್ ಒನ್ ನಾವು ಸರ್ವಿಸ್ ಏರಿಯಾ, ಇದು ನೀರು ಕೊಡೋದಕ್ಕೆ ಅಥವಾ ಈ ಟೈಪ್ ಎಮರ್ಜೆನ್ಸಿಯಲ್ಲಿ ಎವ್ಯಾಕ್ಯುವೇಟ್ ಮಾಡೋದಕ್ಕೆ ಒಂದು ಕ್ಯೂ ಸಿಸ್ಟಮ್ನ ಕಂಪ್ಲೀಟಾಗಿ ಖಾಲಿ ಇಟ್ಕೊಂಡಿದ್ದೇವೆ ಫಾರ್ ಎಮರ್ಜೆನ್ಸಿ ಅವ್ರು ಅವ್ರಿಗೆ ಸರ್ವಿಸ್ ಏನಾದರೂ ನೀರು ಅದು ಇದು ಕೊಡೋದಕ್ಕೆ.
ಒಂದು ಇಟ್ಕೊಂಡಿದ್ದೀವಿ.
ಸೊ ಮತ್ತೊಮ್ಮೆ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ತಿಳ್ಕೊಂಡೆ. Three hundred rupees and two thousand rupees Lalit ಮಾಲಲ್ಲಿ ಮಾತ್ರ ಸಿಗೋದು. ಉಚಿತ ಬಸ್ ಶುಕ್ರವಾರ ಮಾತ್ರ ಇರುತ್ತೆ, ಉಳಿದ ದಿವಸ ಚಾರ್ಜ್ ಮಾಡ್ತಾರೆ. ಸಿಟಿ ಬಸ್ ಸ್ಟ್ಯಾಂಡಿಂದ ಬರೋರು ಯಥಾಸ್ಥಿತಿ ಅವರು K S R T C ವತಿಯಿಂದ ಏನು ಮೆನ್ಗೆ ಚಾರ್ಜು, ಮಹಿಳೆಯರಿಗೆ ಶಕ್ತಿ ಯೋಜನೆ ಅನ್ವಯಿಸುತ್ತಾ. ಸೊ ಎಲ್ಲ ಥರದ ಇಲ್ಲಿ ಎಂಟ್ರಿ ಆ್ಯಂಡ್ ಎಕ್ಸಿಟ್ ಇಲ್ಲಿ ಎಲ್ಲೂ ಸಹ ಮಿಕ್ಸ್ ಆಗದೆ ಕಾರಣ ಫುಟ್ವೇರ್ಗೆ ಇಲ್ಲಿ ವ್ಯವಸ್ಥೆ ಮಾಡಿ ಕೊಡೋಕ್ಕೆ ಸಾಧ್ಯವಾಗ್ತಿಲ್ಲ. ಆದ ಕಾರಣ ಆದಷ್ಟು ಭಕ್ತಾದಿಗಳಿಗೆ ತಮ್ಮ ಮನೆಯಲ್ಲೇ ಇದು ಮಾಡೋದು ಅಥವಾ ಮ್ಯಾಕ್ಸಿಮಮ್ ಅಲ್ಲಿ ಕೆಳಗೆ ಬಂದಾಗ ತಮ್ಮ ವೆಹಿಕಲ್ಸಲ್ಲಿ ಅಥವಾ ಅದು ಆಗದೇ ಇದ್ದರೆ ಅಲ್ಲಿ ಲಲಿತ್ ಮಹಲ್ ಪಾರ್ಕಿಂಗಲ್ಲೇ ಫುಟ್ವೇರ್ಗೆ ವ್ಯವಸ್ಥೆ ಮಾಡಿದ್ದೇವೆ.
ಸರ್, ನಮ್ಮ ಇದು ಸರ್, ನಮ್ಮ ಮಾಧ್ಯಮಕ್ಕೆ ಏನ್ ಮಾಡಿದಾರೆ ಸರ್? ಮಾಧ್ಯಮಕ್ಕೆ ಏನ್ ಮಾಡಿದ್ದಾರೆ?
ಅಲ್ಲ, ಮಾಧ್ಯಮಕ್ಕೆ ಈಗ
ಸಾವಿರದ ನಲವತ್ತೈದು ಸಾವಿರದ ಎಪ್ಪತ್ತೈದು.
ಸಾವಿರದ ಎಪ್ಪತ್ತೈದು.
ಮಾಧ್ಯಮದವ್ರಿಗೆ ಈಗ ನಮ್ಮ ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟಿಂದ ಎಲ್ಲ ಅಕ್ರಿಡೇಟೆಡ್ ಜರ್ನಲಿಸ್ಟ್ ಇದು ತಗೊಂಡು ಮಾಧ್ಯಮಕ್ಕೆ ಮೀಡಿಯಾ ಪಾಸ್ ಅಂತ ಕೊಡ್ತೇವೆ.
ಮೇಡಮ್, ತಾವು ದಯವಿಟ್ಟು ಇದನ್ನ ಪಾರ್ಕಿಂಗ್ ನಾವು
ಇಲ್ಲ ಇಲ್ಲ, ಪ್ರಾಧಿಕಾರದ.
ಪ್ರಾಧಿಕಾರದಿಂದ ಕೊಡ್ತಾರೆ. ಈಗ ಶ- ಶನಿವಾರದ ಬಸ್ಗೆ
ದುಡ್ಡು
ಅಲ್ಲ, ಈಗ ಶನಿವಾರದ ಬಸ್ಗೆ ತ್ರೀ ಹಂಡ್ರೆಡ್ ರುಪೀಸು ಮತ್ತು ಟೂ ತೌಸಂಡ್ ರುಪೀಸ್ ಅವ್ರಿಗೆ ಬಸ್ಸು ಉಚಿತ ಮಾಡ್ತಾ ಇದ್ದೇವೆ. ಉಚಿತ ದರ್ಶನಕ್ಕೆ ಶನಿವಾರ ಮತ್ತು ಭಾನುವಾರ ಆ K S R T C regular charges will apply.
ಮಹಿಳೆಯರು ಉಚಿತ ಅಲ್ಲ ಸರ್?
ಶನಿವಾರ ಶುಕ್ರವಾರ ಮಾತ್ರ ಫ್ರೀ.
ಈಗ ಮೇಡಮ್, ಏನೋ ಭದ್ರತೆ ಇದೆ ಸರ್.